ಆ್ಯಕ್ಚುಲಿ ಆಗಲೇ ಅಲ್ಲಿ ಹೇಳಿದ ಸೇಮ್ ರೀತಿಲೇ ಹೇಳ್ತೀನಿ. ಪ್ರತಿಯೊಬ್ಬರು ಮೂವಿಗೆ ಬರುವಾಗ ನೀವು ವಾಟರ್ ಬಾಟಲ್, ಜ್ಯೂಸು, ಚಿಪ್ಸು ಗಿಪ್ಸ್ ಏನೇನು ತರ್ತಿರೋ ಗೊತ್ತಿಲ್ಲ, ದಯವಿಟ್ಟು ಟಿಶ್ಯೂ ಪೇಪರ್ ತೊಗೊಂಬನ್ನಿ. ಖಂಡಿತ ಎಷ್ಟೇ ನೀವು ಕಂಟ್ರೋಲ್ ಮಾಡಿಕೊಂಡ್ರು ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಜೊತೆಗೆ ನಮ್ಮ ಸಿದ್ದು ನನ್ನ ಗೆಳೆಯ ಈ ಮೂವಿಗೋಸ್ಕರ ಪಾಪ ಡೆಡಿಕೇಶನ್ ಎಷ್ಟಿದೆ ಅಂದರೆ ತಲೆ ಶೇವ್ ಮಾಡಿ ತಲೆ ಬೋಳಿಸ್ಕೊಂಡು ಆ್ಯಕ್ಟ್ ಮಾಡಿದ್ದಾನೆ. ಅದಕ್ಕೊಂದು ಮೆಚ್ಚುಗೆ ಬರ್ರಿ ನಿಮ್ಮಿಂದ. ಜೊತೆಗೆ ಆ, ಪ್ರತಿಯೊಬ್ಬರು ಹೇಳ್ತಾರೆ ಪ್ರೀತಿಲಿ ನಾನು ಅದು ಮಾಡಿದೆ, ಇದು ಮಾಡಿದೆ, ಆ ಸ್ಯಾಕ್ರಿಫೈಸ್ ಮಾಡಿದೆ ಅಂತ. ಆ, ಸುದೀಪ್ ಸರ್ ಹೇಳ್ತಾರಲ್ಲ ಬಿಗ್ ಬಾಸಲ್ಲಿ ಬದನೆಕಾಯಿ ಅಂತ, ಬದನೆಕಾಯಲ್ಲಿ ತುಂಬ ಅಡಗಿದೆ. ನಾನು ಹೇಳ್ತೀನಿ ಗುರು, ಏನು ಬದನೆಕಾಯಿ ಗುರು, ಇಲ್ಲಿ ಬಂದು ನೋಡಿ ಈ ಹುಡುಗ ಮಾಡೋ ಸ್ಯಾಕ್ರಿಫೈಸ್ ಮುಂದೆ ಯಾರ್ದೇನು ಅಲ್ಲ. ನಾವು ತುಂಬ ಮಾಡಿ ಪ್ರೀತಿಯಲ್ಲೆಲ್ಲ, ಬಟ್ ಕೆಲವರಿಗೆ ಚಪ್ಪಲಿ ಹೊಡೆದಂಗೆ ಆಗುತ್ತೆ. ಯಾಕಂದರೆ ಅಂಥ ನಾರ್ಮಲ್ ಪ್ರೀತಿ ಮಾಡೋರಿಗೆ ದಯವಿಟ್ಟು ಬಂದು ನೋಡಿ ಈ ಮೂವಿನ. ನಾನು ಹೇಳ್ದಾಗೆ ಟಿಶ್ಯೂ ಪೇಪರ್ ಮರಿಬೇಡಿ, ಟಿಶ್ಯೂ ಪೇಪರ್ ಎತ್ಕೊಂಡು ಬನ್ನಿ ದಯವಿಟ್ಟು.
ಭಾಳ ಚೆನ್ನಾಗಿ ಬಂದಿದೆ ಮೂವಿ. ಮತ್ತು ಸ್ಕ್ರೀನ್ ಪ್ಲೇ ಆಯಿತು, ಮೈಂಡ್ ಬ್ಲೋಯಿಂಗ್ ಆಗಿದೆ. ಲಾಸ್ಟಿಗೆ ಒಂದು ಸೀಕ್ವೆನ್ಸ್ ತೋರಿಸ್ತಾರೆ, ಅದು ಅವರು ಏನಾಗಿದೆ ಅಂತಂದ್ಬಿಟ್ಟು. ಆ ಕ್ಲೈಮ್ಯಾಕ್ಸ್ ಮಾತ್ರ ಸಖತ್ತಾಗಿದೆ. ಎಲ್ಲ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡ್ಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಈಗಿನ ಹುಡುಗರಿಗೆ, ಈಗಿನ ಜನ್ರೇಷನ್ಗೆ ಮಾದರಿ ಆಗಿದೆ ಫಿಲಮು. ತುಂಬ ಚೆನ್ನಾಗಿದೆ. ಸಿದ್ದು ಮತ್ತು ರೇಷ್ಮಾ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಈಗಿನ ಕಾಲದಲ್ಲಿ ಇವತ್ತು ಮದುವೆ, ನಾಳೆ ಡೈವರ್ಸು, ನಾಡ್ದು ಬೇರೆ ಆಗೋ ಥರ ಈಗಿನ ಇದರಲ್ಲಿ ಒಂದು ಮಾದರಿ ಆಗಿರೋ ಫಿಲಮ್ ಬಂದಿದೆ. ತುಂಬ ಚೆನ್ನಾಗಿದೆ.
ಹೆಂಗನಿಸ್ತು?
ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಲವ್ ಮಾಡೋರು, ಲವ್ ಮಾಡದೇ ಇರೋರು, ಕುಟುಂಬವರು ಎಲ್ಲ ನೋಡುವಂಥ ಚಿತ್ರ ಇದು. ಇದು ಚೆನ್ನಾಗಿದೆ, ನೋಡಿ ನೀವು ಕಲೀರಿ.
ಇವತ್ತು ಒಳ್ಳೆ ಪ್ರಶಂಸೆ ಸಿಕ್ಕಿದೆ ಜನಗಳಿಂದ.
ಆ, ಒಳ್ಳೆ ಪ್ರ ಒಳ್ಳೆ ತುಂಬ ಖುಷಿಯಾಗಿದೆ. ಹಿಂಗೆ ಸಿನಿಮಾ ಓಡಲಿ.
ಹೇಳ್ತಿದ್ದಾರೆ ನಿಮ್ಗೆ?
ಹಾಂ,
ಸಿನಿಮಾ ಹೇಗಿದೆ ಅಂತ ಹೇಳಿ ಜನ ಏನ್ ಹೇಳ್ತಿದ್ದಾರೆ?
ಚೆನ್ನಾಗಿದೆ, ನೋಡಬೇಕು, ಇನ್ನು ಓಡುತ್ತೆ ಚೆನ್ನಾಗಿ ಅಂತ ಹೇಳಿದ್ರು. ಓಕೆ.
ಇತ್ತು ಮತ್ತೆ ನೋಡ್ಬೋದು ಎಲ್ಲ ಆರಾಮ. ಹಾಂ, ತುಂಬ ಇಷ್ಟ ಆಯ್ತು ಸರ್.
ಸಿನಿಮಾ ನೋಡ್ತಾ ನೋಡ್ತಾ ನಿಮ್ಗೆ ಹೇಗೆ ಅನ್ನಿಸ್ತಿತ್ತು? ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಎಲ್ಲರೂ ಅಷ್ಟೇ ಹೊರಗಡೆ?
ಹೌದು, ಆ ಗೊತ್ತಿರೋ ಹುಡ್ಗನೇ ನಮಗೆ. ಓ ಈ ಥರ ಆಗುತ್ತಾ, ಹಿಂಗೆ ಯಾವತ್ತೂ ಆಗಬಾರ್ದು ಅಂತ ಅನ್ನಿಸ್ತು ಪಾಪ. ಹೌದು, ಎನ್ಕರೇಜ್ ಮಾಡಬೇಕು ಯೂತ್ಗಳಿಗೆ, ಚೆನ್ನಾಗಿದೆ.
ಆಮೇಲೆ ನಮ್ಮ ಕುಳ್ಳಣ್ಣ ನೋಡಿದ್ರೆ ಫಸ್ಟ್ ಹಾಫಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು ನಮ್ಮ ಅನಿರುದ್ಧ್ ಶಾಸ್ತ್ರಿ ಅಂತ ಹೇಳಿ ಹಾಡುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ವಿಶೇಷವಾದ ಲವ್ ಸ್ಟೋರಿ ಅಂತ ಹೇಳಿ ನಿಮ್ಗಾಗಲೇ ಗೊತ್ತಾಗಿದೆ ಎಲ್ಲ. ಇವತ್ತೆಲ್ಲ ಮಾರ್ನಿಂಗ್ ಶೋ ನೋಡಿದ್ದೀರಿ, ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀವಿ. ಒಳ್ಳೆ ಚಿತ್ರಗಳಿಗೆ ಸಪೋರ್ಟ್ ಮಾಡ್ತೀರಿ ಅಂತ ನಮಗೆ ಗೊತ್ತು. ದಯವಿಟ್ಟು ನೀವು ಎಷ್ಟು ದಿನ ಜೊತೆಲಿ ಇರ್ತೀರಿ ನಾವು ಅಷ್ಟು ದಿನ ಚೆನ್ನಾಗಿರ್ತೀವಿ. ನಿಮ್ಮ ಆಶೀರ್ವಾದಗಳು ಮುಖ್ಯ ನಮಗೆ. ಇದನ್ನು ಚೆನ್ನಾಗಿ ಪ್ರಮೋಟ್ ಮಾಡಿ. ಏನು ಅನ್ನಿಸ್ತು ಅಂತ ಹೇಳಿ ಸಿನಿಮಾ ನೋಡಿದ ಆಡಿಯನ್ಸನ್ನು ಕೇಳಿ, ನಾವು ಮಾತಾಡೋಕ್ಕಿಂತ ಅವ್ರು ಮಾತಾಡಿದ್ರೆ ಒಳ್ಳೇದು. ಏನಂದರೆ ಸಿನಿಮಾ ತಂಡದಿಂದ ಒಂದೊಂದು thanks ಹೇಳ್ಬೇಕು ನಿಮಗೆಲ್ಲ ಅಂದ್ಬಿಟ್ಟು ನಾನು ಈ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಚ- ಒಳ್ಳೆ ಸಿನಿಮಾ ಆಗಿದೆ. ದಯವಿಟ್ಟು ಪ್ರಮೋಷನ್ ಚೆನ್ನಾಗಿ ಮಾಡಿ, ಹೇಳಿ ನಾಲ್ಕು ಜನಕ್ಕೆ ಹೇಳಿ, ಒಳ್ಳೆ ಸಿನಿಮಾ ಇದು, ಹೋಗಿ ನೋಡಿ ಅಂತ ಹೇಳಿ. ನಮಗೆಲ್ಲ ನಿಮ್ಮ ಸಪೋರ್ಟ್ ಬೇಕು. ನಮಸ್ಕಾರ.
ನಮ್ಮ.
ವಾರಸ್ದಾರನಾಗಿರ್ತಿ ವಾಪಸ್ ನಿಮಗೆ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಇವತ್ತು ಚಿತ್ರರಂಗ ನಮ್ಮನ್ನ ಆ, ಕನ್ನಡ ಪ್ರೇಕ್ಷಕರು ತುಂಬ ಮೆಚ್ಕೊಂಡಿದ್ದಾರೆ. ಅದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಮ್ಮ ಹಿರಿಯ ಆ, ಕಲಾವಿದರು, ಡೈರೆಕ್ಟ್ರು ಮತ್ತು ನಟರು, ಇವ್ರಿಗೆಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಿಂದ ಈ ಥರದೊಂದು ಚಲನಚಿತ್ರ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಮೊನ್ನೆ ದಿನ ಆ ಮಹಾರಾಷ್ಟ್ರದ ಆ, ಏನು ನಮ್ಮ ಲವರ್ಸ್ ಜೋಡಿಗಳು ಬಂದಿದ್ರಲ್ಲ, ಆಕೆನ ಒಂದು ಮಾತು ಕೇಳ್ದೋ ನಾವು, ಇವ್ರು ಯಾರು, ಇವರು ಇವ್ರೇನು, ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ದೋ. ಅವ್ರೊಂದು ಮಾತು ಹೇಳಿದ್ರಲ್ಲಿ, ಇವರು ನನ್ನ ತಾಯಿ ಅಂತ ಹೇಳಿದ್ರು. ಗಂಡನ್ನ ತಾಯಿ ಅಂತ ಹೇಳೋದೈತಲ್ಲ, ಅದು ನನಗೆ ತುಂಬ ಏನೋ ಒಂಥರ ನಮ್ಗೆ ಬೇರೆ ಥರ ಫೀಲಿಂಗ್ ಬಂದ್ಬಿಡ್ತು ಅದು. ಯಾಕೆಂದ್ರೆ ಗಂಡನ್ನ ಗಂಡ ಅಂತಾರೆ, ಸ್ನೇಹಿತ ಅಂತಾರೆ. ಆಕೆ ಹೇಳಿದ ಮಾತು, ಇವರು ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದಿದ ತಕ್ಷಣ ಆಕೆ ಹೇಳಿದ್ ನನಗೆ, ಇವ್ರು ನಮ್ಮ ಅಮ್ಮ ಅಂತ ಹೇಳಿದ್ರು. ಗಂಡನ ಅಮ್ಮ ಅನ್ನೋ ಪದ ಆಯ್ತಲ್ಲ, ಅದು ನನಗೆ ತುಂಬ ಹಿಡಿದಿಟ್ಕೊಂಡ್ಬಿಡ್ತು. ಆ, ಕನ್ನಡ ಪ್ರೇಕ್ಷಕರಿಗೆ ಬಂದು ದಯವಿಟ್ಟು ಪಿಕ್ಚರ್ ನೋಡಿ, ನಿಮ್ಮ ಅನಿಸಿಕೆಗಳು ಏನಾಯ್ತೋ ಅದನ್ನ ನೀವು ಅಭಿಪ್ರಾಯನ ವ್ಯಕ್ತಪಡಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಮಾಡ್ತೀನಿ.
ಸರ್, ಈ ಹಿಂದೆ ಯಾವ್ದು ನೀವು ಸಿನಿಮಾ ಮಾಡಿಲ್ಲ, ಆದ್ರೂ ಕೂಡ ಅದೇ ಚಿತ್ರರಂಗಕ್ಕೆ ಬರ್ಬೇಕು ಅಂತ ಧೈರ್ಯ ಹೆಂಗ್ ಬಂತು ಅಂತ?
ಆ, ಇದಕ್ಕೆ ಮೂಲ ಕಾರಣ ಧೈರ್ಯ ಬರಬೇಕಾದ್ರೆ ಒಂದು ನಮ್ಮ ಆ, ನಮ್ಮ
ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಆಗಿದೆ. ಸೊ ಸಿನಿಮಾ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಮ್ಮ ಸಿನಿಮಾ ಆಗುತ್ತೆ. ನಿಮಗೆ ಜೆನ್ಯೂನಾಗಿ ಸಿನಿಮಾ ನೋಡಿ ಏನು ಅನಿಸಿದೆ ಅದನ್ನು ರಿವ್ಯೂ ಮುಖಾಂತರ ಬರೆದು ಅವ್ರ ವಿಡಿಯೋ ಹಾಕಿ ಶೇರ್ ಮಾಡಿ. Thank you.
ಆ, ಎಲ್ಲರಿಗೂ ನಮಸ್ಕಾರ. ಮೇಯ್ನ್ ಆಡಿಯನ್ಸು ಇವಾಗ ಏನು ನಿನ್ನೆ ಪ್ರೀಮಿಯರ್ ಶೋ ಆಗಲಿ ಇವಾಗಲಿ ಜನಗಳ ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ. ಇದೊಂದು ಫೀಲ್ ಗುಡ್ ಅಲ್ಲ, ಫೀಲ್ ಬೆಟರ್ ಆಗೋ ಸಿನಿಮಾ. ಎಲ್ಲರಿಗೂ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ, ಅಷ್ಟೇ ಫನ್ನು ಇದೆ, ಆ, ಎಲ್ಲ ಥರ ಆಸ್ಪೆಕ್ಟ್ ಇದೆ. ಆರಾಮ್ಸೆ ನೀವೆಲ್ಲ ಮುದ್ದುಗಳ ಜೊತೆ, ಫ್ಯಾಮಿಲಿ ಜೊತೆ, ಎಲ್ಲರ ಜೊತೆ ನೋಡೋ ಸಿನಿಮಾ ಇದು. ನಮ್ಮ ಮ್ಯೂಸಿಕ್.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಒಂದೇ ಹೇಳೋದು, ನಮ್ಮ ಜನ್ರೇಷನ್ ಕಪಲ್ಸ್ಗೆ ಹಾಗೆ ಎಲ್ಲರೂ ಯಾರ್ಯಾರು ಪ್ರೀತಿಯಲ್ಲಿದ್ದೀರೋ, ಪ್ರೀತಿ ಮಾಡಬೇಕು ಅಂತ ಇದ್ದೀರೋ, ಪ್ರೀತಿ ಪಡ್ಕೊಂಡಿದ್ದೀರೋ, ಎಲ್ಲರೂ ಬಂದು ದಯವಿಟ್ಟು ಈ ಸಿನಿಮಾ ನೋಡಬೇಕು. ಏನಕ್ಕಂದರೆ ಈ ಒಂದು ರಿಯಲ್ ಸ್ಟೋರಿ ಏನಿದೆ, this is an example, this is an inspiration for all our, I mean ನಮ್ಮ ಜನ್ರೇಷನ್ ಕಪಲ್ಸ್ಗೆ ಇದೊಂದು ಇನ್ಸ್ಪಿರೇಷನ್ನು. ಸೊ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ. Thank you so much. ನಮ್ಮ.